ಶಿಕ್ಷಣ, ಸಂಘಟನೆ, ಹೋರಾಟ ಇವು ಅಂಬೇಡ್ಕರ್ ಕೊಟ್ಟ ಸಂದೇಶ. ಆದರೆ ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಶಿಕ್ಷಿತರಾಗುವುದು ಅಂದರೆ ವಿಶ್ವವಿದ್ಯಾಲಯಗಳಲ್ಲಿ ಪದವಿಗಳನ್ನು ಪಡೆಯುವುದು ಅಂದುಕೊಂಡಿದ್ದಾರೆ. ಆದರೆ ಪದವಿ ಪಡೆದವರಿಗೆ ಶಿಕ್ಷಣ ಅನ್ನೋ ಅರಿವು ಇರುವುದಿಲ್ಲ. ಆದ್ದರಿಂದ ನಾವು ಬದಲಾಗಿ ಗುಲಾಮಗಿರಿಯನ್ನು ಅರ್ಥ ಮಾಡಿಕೊಂಡು ಅದರ ವಿರುದ್ಧ ಹೋರಾಡುವುದೇ ಶಿಕ್ಷಣ ಎಂದು ಬಾರ್ಗೋಲ್ ಪತ್ರಿಕೆಯ ಸಂಪಾದಕ ರಂಗಸ್ವಾಮಿ ತಿಳಿಸಿದರು. ಅವರು ನಗರದ ಖಾಸಗಿ ಹೋಟೆಲ್ನಲ್ಲಿ ಡಿಎಸ್ಎಸ್ ಹುಣಸೂರು ಶಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜನ್ಮದಿನದ ಅಂಗವಾಗಿ ಜನಜಾಗೃತಿ ಸಮಾವೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕ ಗುರುಪ್ರಸಾದ್ ಕೆರೆಗೋಡು, ಪಡಿತ ಜಿಲ್ಲಾ ಸಂಚಾಲಕ ಬೆಟ್ಟಯ್ಯ ಕೋಟೆ, ಹಲಗೂಡು ಶಿವಕುಮಾರ್, ಶಂಭುಲಿಂಗಸ್ವಾಮಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ಹಾಗೂ ಹೊನ್ನಪ್ಪ ಉಪಸ್ಥಿತರಿದ್ದರು.
ಎರಡನೇದು ಶಾಲೆಯ ಗಂಟೆ. ದೇವಸ್ಥಾನದ ಗಂಟೆಯನ್ನ ಆಯ್ಕೆ ಮಾಡ್ಕೋಬೇಕಾ, ಶಾಲೆಯ ಗಂಟೆಯನ್ನ ಆಯ್ಕೆ ಮಾಡ್ಕೋಬೇಕಾ ಅನ್ನುವಂಥದ್ದು ನಿಮಗೆ ಬಿಟ್ಟಂತ ವಿಚಾರ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಚ್ಚರಿಕೆ ಕೊಡ್ತಾರೆ. ದೇವಸ್ಥಾನದ ಗಂಟೆಯನ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ನೀವು ನಿರ್ಗತಿಕರಾಗಿ ನಿಮ್ಮ ಅವನತಿಯನ್ನ ನೀವೇ ತಂದ್ಕೋತೀರಿ. ಶಾಲೆಯ ಗಂಟೆಯನ್ನು ಆಯ್ಕೆ ಮಾಡಿಕೊಂಡ್ರೆ ನೀವು ಪ್ರಪಂಚದ ಮಟ್ಟದಲ್ಲಿ ನೀವು ಬೆಳಗ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಎಚ್ಚರಿಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೌಢ್ಯದ ವಿರುದ್ಧ ಅವರ ಸ್ಪಷ್ಟ ನಿಲುವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ದೇವರ ಮೇಲಾಗ್ಲಿ ದೇವ ಮಾನವನ ಮೇಲಾಗ್ಲಿ ನಂಬಿಕೆ ಇಟ್ಕೋಬೇಡಿ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. 1933, 1933ರಲ್ಲೇ ಈ ಒಂದು ಎಚ್ಚರಿಕೆಯನ್ನು ಅವರು ಕೊಟ್ಟರು. ನಿಮ್ಮ ಉದ್ಧಾರಕ್ಕೆ ಯಾರೋ ಒಬ್ಬ ಅವತಾರ ಪುರುಷ, ಒಬ್ಬ ದೇವಮಾನವ ಬರ್ತಾನೆ ಅಂತ ಹೇಳಿ ನೀವು ಕಾದು ಕುಳಿತುಕೋಬೇಡಿ. ನಿಮ್ಮ ವಿಮೋಚನೆಯನ್ನ ನೀವೇ ಮಾಡ್ಕೋಬೇಕು, ನಿಮಗೆ ನೀವೇ ಶಿಲ್ಪಿಗಳು ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ 65 ವರ್ಷಗಳ ಆ ಒಂದು ಬದುಕಿನಲ್ಲಿ ನಿರಂತರವಾಗಿ ಹೇಳ್ತಾ ಬಂದರು. ಆದ್ರೆ ನಮ್ಗೆ ಸಾವಿರಾರು ವರ್ಷಗಳಿಂದ ದೈವತ್ವದಲ್ಲಿ ನಂಬಿಕೆ ಇರತಕ್ಕಂಥ ನಾವು, ಮೂಢನಂಬಿಕೆಗಳಲ್ಲಿ ಮುಳುಗೋಗಿರ್ತಕ್ಕಂಥ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ವೈಚಾರಿಕವಾದಂತಹ ತಿಳುವಳಿಕೆಯನ್ನ ಇವತ್ತಿಗೂ ಕೂಡ ಅರ್ಥ ಮಾಡ್ಕೊಳ್ಳಕ್ಕಾಗಿಲ್ಲ ಅನ್ನೋದನ್ನ ಹಿರಿಯರಾದಂತಹ ಗುರುಪ್ರಸಾದ್ ಕೆರಗೋಡು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರ್ತಿ ಪೂಜೆಯನ್ನ, ವ್ಯಕ್ತಿ ಪೂಜೆಯನ್ನ ವಿರೋಧ ಮಾಡಿದ್ರು. ಅವರು ತಮ್ಮ ನೆಚ್ಚಿನ ಜಸ್ಟಿಸ್ ಆಗಿದ್ದಂತಹ ರಾನಡೆಯವರ ವಿಗ್ರಹವನ್ನ ಉದ್ಘಾಟನೆ ಮಾಡ್ತಕ್ಕಂತಹ ಒಂದು ಸಂದರ್ಭವನ್ನ ಅವರು ನೆನಪು ಮಾಡ್ಕೊಳ್ತಾ, ರಾನಡೆಯವರ ಪ್ರತಿಮೆಯನ್ನ ಮಾಡೋದಕ್ಕೆ ನನ್ನ ವಿರೋಧ ಇದೆ, ಅವರ ವಿಚಾರಗಳನ್ನ ನೀವು ಫಾಲೋ ಮಾಡಬೇಕು ಬಿಟ್ರೆ ಅವರ ಪ್ರತಿಮೆಯನ್ನಲ್ಲ ಅಂತ ಹೇಳಿ ಆ ಕಾಲದಲ್ಲೇ ಅವರು ಪ್ರತಿಮೆಗೆ ವಿರೋಧವನ್ನ ವ್ಯಕ್ತಪಡಿಸಿ ರಾನಡೆ ಗಾಂಧಿ ಜಿನ್ನಾ ಅನ್ನುವಂತಹ ಒಂದು ಲೇಖನವನ್ನೇ ಬರೆದರು. ಆ ಲೇಖನದಲ್ಲಿ ಮೂರ್ತಿ ಪೂಜೆ ಅನ್ನುವಂಥದ್ದು ಕೇವಲ ಪೂಜಕನನ್ನಷ್ಟೇ ಭ್ರಷ್ಟಗೊಳಿಸುವುದಿಲ್ಲ, ಇಡೀ ದೇಶವನ್ನೇ ಭ್ರಷ್ಟಗೊಳಿಸುತ್ತದೆ ಅನ್ನುವಂಥ ಮಾತನ್ನ ಹೇಳಿದರು. ಮೂರ್ತಿ ಪೂಜೆ ಇಡೀ ದೇಶವನ್ನೇ ಭ್ರಷ್ಟಗೊಳಿಸ್ತದೆ ಅನ್ನುವಂತಹ ಕ್ಲಾರಿಟಿಯನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವ. ಈಗಾಗಲೇ ನಾವು ನಮ್ಮ ಒಂದು ಅಂಬೇಡ್ಕರ್ ಜಯಂತಿ, ಅಂಬೇಡ್ಕರ್ ಹಬ್ಬ ಅಂತ ನಾವು ಹೇಳ್ತಾ ಇದ್ದೀವಿ. ಅಂಬೇಡ್ಕರ್ ಹಬ್ಬ ಅನ್ನುವಂಥದ್ದು ನಾವು ಮಾರಮ್ಮನ ಹಬ್ಬನೋ ಅಥವಾ ಇನ್ಯಾವುದೋ ಹೆಣ್ದೇವತೆ ಹಬ್ಬನೋ ಅಥವಾ ಯುಗಾದಿ ಹಬ್ಬನೋ ಅಥವಾ ಯಾವುದೋ ಒಂದು ಹಬ್ಬಗಳು ಮಾಡ್ತೀವಲ್ಲ, ನಾವು ಸಾಂಪ್ರದಾಯಿಕವಾದ ಹಬ್ಬಗಳು ಮಾಡ್ತೀವಲ್ಲ, ಆ ರೀತಿಯಲ್ಲೇ ಮಾಡ್ಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ಅದ್ರ ಜೊತೆಗೆ ಈಗ ಡಿಜೆ ಒಂದು ಎಕ್ಸ್ಟ್ರಾ ಸೇರ್ಕೊಂಡಿದೆ ಅಷ್ಟೇ. ನಾವು ಸುಮ್ಮನೆ ಒಂದು ಹಾಡು ಹಾಕೊಂಡು ಕುಣಿಯೋದನ್ನೇ ನಾವು ಅಂಬೇಡ್ಕರ್ ಸ್ಮರಣೆ ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದಕ್ಕೆಲ್ಲ ಸಂಪೂರ್ಣ ತದ್ವಿರುದ್ಧವಾಗಿದ್ರು. ಅವ್ರಿಗೆ ಅವರ ಹುಟ್ಟುಹಬ್ಬ ಮಾಡೋದೇ ಇಷ್ಟ ಇರಲಿಲ್ಲ. ಅವರು ಎಷ್ಟೋ ಸರಿ ಅವರ ಬರ್ತ್ಡೇ ಕಾರ್ಯಕ್ರಮಗಳನ್ನ ಅವರ ಅನುಯಾಯಿಗಳು ಅರೇಂಜ್ ಮಾಡ್ತಿದ್ದಂತ ಸಂದರ್ಭದಲ್ಲೂ ಕೂಡ ಅದಕ್ಕೆ ಅವರು ಸ್ಪಷ್ಟವಾಗಿ ನಿರಾಕರಣೆಯನ್ನ ಮಾಡ್ತಾ ಇದ್ರು ಅಥವಾ ಒಂದು ಮೆಸೇಜ್ ಅನ್ನ ಕಳಿಸ್ತಾ ಇದ್ರು. ಇವತ್ತು ನಾವೇನು ಶಿಕ್ಷಣ ಹೋರಾಟ ಸಂಘಟನೆ ಅಂತ ಹೇಳ್ತಾ ಇದೀವಲ್ಲ, ಎಜುಕೇಟ್, ಅಜಿಟೇಟ್ ಅಂಡ್ ಆರ್ಗನೈಸ್ ಅಂತ ಹೇಳ್ತಾ ಇದೀವಲ್ಲ, ಅದು ಅವರ 50ನೇ ವಯಸ್ಸಿಗೆ ಅವರು ಕೊಟ್ಟಂತ ಸಂದೇಶದಲ್ಲಿ ಬರ್ತಕ್ಕಂಥ ಒಂದು ವಿವರಣೆ ಅದು. ನೀವು ಶಿಕ್ಷಿತರಾಗಿ, ನೀವು ಹೋರಾಡಿ, ನೀವು ಸಂಘಟಿತರಾಗಿ, ನೀವು ನಮ್ಮ ಜೊತೆಗೆ ಹೇಗಿದ್ದೀರೋ ಹಾಗೆ ನಾನು ನಿಮ್ ಜೊತೆಗಿರ್ತೀನಿ, ನನ್ನ ಕೊನೆ ಉಸಿರೋವರೆಗೂ ನಿಮಗಾಗಿ ದುಡಿತೀನಿ ಅನ್ನುವಂತ ಒಂದು ಸಂದೇಶವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟರು. ಬಹಳಷ್ಟು ಜನಕ್ಕೆ ಅವರ ಶಿಕ್ಷಣ ಹೋರಾಟ ಸಂಘಟನೆ ಅನ್ನುವಂತಹ ಆ ಮೂರು ಕಮ್ಯಾಂಡ್ಮೆಂಟ್ಸ್ ಅಂತ ಕರಿತೀವಿ ನಾವು, ಆಜ್ಞೆಗಳು. ಆ ಮೂರು ಆಜ್ಞೆಗಳು ಬಹಳಷ್ಟು ಜನಕ್ಕೆ ಅರ್ಥ ಆಗಿಲ್ಲ. ಬಹಳಷ್ಟು ಜನ ಶಿಕ್ಷಿತರಾಗೋದು ಅಂತಂದ್ರೆ ವಿಶ್ವವಿದ್ಯಾನಿಲಯಗಳಲ್ಲಿ ಪದವಿಗಳನ್ನ ಗಳಿಸೋದಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ನಮ್ಮ ಮಕ್ಕಳಿಗೆ ನಾವು ಪದವಿಗಳನ್ನ ಕೊಡಿಸ್ಬೋದು, ಆದ್ರೆ ಅವರು ಶಿಕ್ಷಿತರಾಗಿದ್ದಾರೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ವಿಶ್ವವಿದ್ಯಾನಿಲಯಗಳಲ್ಲಿ ಕಲಿತಿರ್ತಕ್ಕಂಥ ಬಹಳಷ್ಟು ಜನ ಪದವೀಧರಿದ್ದಾರೆ, ಎರಡೆರಡು ಮೂರ್ ಮೂರು ಡಿಗ್ರಿಗಳನ್ನ, ಕೆಲವರು ಐದಾರು ಡಿಗ್ರಿಗಳನ್ನ ಮಾಡಿರ್ತಾರೆ. ಆದ್ರೆ ಅವರಲ್ಲಿ ಶಿಕ್ಷಣ ಅನ್ನೋದು ಇರೋದಿಲ್ಲ.
ಶಿಕ್ಷಣ ಅಂತಂದ್ರೆ ವಿದ್ಯಾವಂತನಾಗಬೇಕು. ಅನಕ್ಷರಸ್ಥ ಅಕ್ಷರಸ್ಥನಾಗ್ತಾನೆ, ಅಕ್ಷರಸ್ಥ ವಿದ್ಯಾವಂತನಾಗ್ತಾನೆ, ವಿದ್ಯಾವಂತ ವಿಚಾರವಂತನಾಗ್ತಾನೆ. ಆ ವಿಚಾರವಂತಿಕೆಯ ಸ್ಥಿತಿಯನ್ನು ನಾವು ಶಿಕ್ಷಿತರಾಗೋದು ಅಂತ ಹೇಳ್ತೀವಿ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಶಿಕ್ಷಣದ ಮಹತ್ವ ಗೊತ್ತಿಲ್ಲ. ನಾವು ಗುಲಾಮಗಿರಿಯನ್ನು ಅರ್ಥ ಮಾಡ್ಕೋಬೇಕು. ನಾವು ಯಾವ ಯಾವ ರೂಪದಲ್ಲಿ ನಾವು ಗುಲಾಮರಾಗಿದ್ದೀವಿ ಅನ್ನೋದು ಅರ್ಥ ಮಾಡ್ಕೋಬೇಕು. ಅದರ ವಿರುದ್ಧ ನಾವು ಹೇಗೆ ಹೋರಾಡಬೇಕು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದು ಶಿಕ್ಷಣ. ನೀವು ಶಿಕ್ಷಿತರಾದ ಮೇಲೆ ಅನ್ಯಾಯಗಳನ್ನು ನೋಡಿಕೊಂಡು ಸುಮ್ಮನೆ ಕೂರಕ್ಕಾಗಲ್ಲ. ನೀವು ಶಿಕ್ಷಿತರಾದ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಸಹಿಸ್ಕೊಳಕ್ಕಾಗಲ್ಲ. ಅವನು ದೌರ್ಜನ್ಯ ದಬ್ಬಾಳಿಕೆಗಳನ್ನ ಸಹಿಸ್ಕೋತಾ ಇದ್ದಾನೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಕಾರ ಅವನು ಶಿಕ್ಷಿತನಾಗಿಲ್ಲ. ಅವನು ಇನ್ನೂ ಮೂರ್ಖತನದಲ್ಲಿದ್ದಾನೆ, ಇನ್ನೂ ಅವಕಾಶವಾದಿಯಾಗಿದ್ದಾನೆ. ಅವನು ಶಿಕ್ಷಿತನಾಗಿದ್ದಾನೆ ಅಂತ ಅವನು ಹೋರಾಡಬೇಕು, ಅನ್ಯಾಯದ ವಿರುದ್ಧ ಹೋರಾಡಬೇಕು, ಗುಲಾಮಗಿರಿಯ ವಿರುದ್ಧ ಹೋರಾಡಬೇಕು, ದೌರ್ಜನ್ಯದ ವಿರುದ್ಧ ಹೋರಾಡಬೇಕು. ಅದನ್ನೇ ಅವರು ಹೋರಾಟ ಅಂತ ಹೇಳ್ತಾರೆ.